ನಮಸ್ತೆ ಗೆಳೆಯರೇ. ಇವತ್ತು Ahoratra ನ ಬಾಲ್ಯದ ನೆನಪುಗಳಲ್ಲಿ ಕೆಲವನ್ನ ನಿಮಗೆ ಹಂಚ್ಕೋಬೇಕು ಅನ್ನಿಸ್ತು. ನಮ್ಮ ತಾತ ಇದ್ರು, ಸ್ವಾತಂತ್ರ್ಯ ಹೋರಾಟಗಾರ, ಗಾಂಧಿ ಜೊತೆ ಓಡಾಡಿದವರು, ಒಳ್ಳೆ ಸಾಹಿತಿ, ಸಾಹಿತ್ಯ ತನ್ನ ಮನಃಶಾಂತಿಗೋಸ್ಕರ ತೆಲುಗು ಮತ್ತು Kannada ದಲ್ಲಿ ಬರೆಯೋರು. ನಾಟಕ ಪ್ರೇಮಿ, ವಾಲಿಬಾಲ್ ಪ್ಲೇಯರು. ಅದೇನು ಅದೃಷ್ಟವೋ ಆತನ ಜೊತೆಲಿ ಕಡೆಗೆ ವಿದುರ ಆಗ್ತಾರೆ, ಪತ್ನಿಯನ್ನ ಕಳ್ಕೊತಾರೆ. ಪ್ರತಿದಿನ ಆತನ ಜೊತೆ ಮಲಗೋ ಅದೃಷ್ಟ. ಮಲಗೋಕ್ ಮುಂಚೆ ಅನೇಕ ಕತೆಗಳು ಹೇಳೋರು. ಅವರಿಗೆ ಕತೆ ಹೇಳಬೇಕಾದ್ರೆ ಇವನ ವಯಸ್ಸೆಷ್ಟು, ಇವನ ಹತ್ರ ಹೇಳೋ ಅಂಥದ್ದೇನು, ಹೇಳದೇ ಇರೋ ಅಂಥದ್ದೇನು ಇರಲಿಲ್ಲ. ದಿನಕ್ಕೆ ಮೂರು ಪುಸ್ತಕ ಓದಿ ಮುಗಿಸ್ತಿದ್ದ ಮನುಷ್ಯ ತಾನು ಓದಿದ್ದನ್ನೆಲ್ಲ ಮೆಲುಕು ಹಾಕೋರು ರಾತ್ರಿ. ಅದನ್ನು ನಾನು ಕೇಳಿಸ್ಕೊತಿದ್ದೆ. ಅದರಲ್ಲೊಂದು ಕತೆನ ನಿಮ್ಮ ಹತ್ರ ಹಂಚ್ಕೋತೀನಿ ಕೇಳಿ, ತುಂಬಾ ಚೆನ್ನಾಗಿದೆ. ಮಹಾರಾಷ್ಟ್ರದಲ್ಲಿ ಪೇಶ್ವೆಗಳ ಆಡಳಿತ ಬಂದಾಗ ನ್ಯಾಯ, ಧರ್ಮ, ಸತ್ಯಕ್ಕೆ ಹೆಸರಾದ ಛತ್ರಪತಿಯ ಆಳ್ವಿಕೆಯ ಪಾವಿತ್ರತೆ ಮೆರೀತಾ ಇತ್ತು. ಅತ್ಯಾಚಾರಕ್ಕೆ ಮಾತ್ರ ಅತಿ ಹೆಚ್ಚು ಶಿಕ್ಷೆ. ಹೀಗಿರುವಾಗ ಪೇಶ್ವೆಗಳ ಕಾಲದಲ್ಲಿ ಯುದ್ಧಕ್ಕೆ ತುಂಬ ಹಣ ಬೇಕಾಗ್ತಾ ಇರುತ್ತೆ. ಆ ಹಣ ಸರಬರಾಜು ಮಾಡ್ತಿದ್ದಂಥ ಒಬ್ಬ ಸಿರಿವಂತ, ಅವನು ಪೇಶ್ವೆಗೆ ಹತ್ತಿರ ಅನ್ನೋ ದಬ್ಬಾಳಿಕೆ ಹೆಚ್ಚಾಗುತ್ತೆ. ಆತನ ಮಗ, ಪೇಶ್ವೆ ನಮಗೆ ಗೊತ್ತಲ್ಲ ಅಂತ ಹೇಳಿ ವಿಪರೀತ ಗುಣಗಳಿಗೆ ಹೋಗ್ಬಿಡ್ತಾನೆ. ಅವನು ಒಂದು ಹಳ್ಳಿಯ ರೈತನ ಹನ್ನೆರಡು ವರ್ಷದ ಮಗುವಿನ ಅತ್ಯಾಚಾರ ಮಾಡ್ತಾನೆ. ಈ ಕೇಸ್ ಆಗತ್ತಿದು. ಆದರೆ ಅವರಿಗೆಲ್ಲ ಪೇಶ್ವೆಯ ಹತ್ತಿರದವರು, ಯುದ್ಧಕ್ಕೆ ಹಣವನ್ನು ಒದಗಿಸುವವರು. ಹಣ ಏನು ಫ್ರೀಯಾಗಿ ಕೊಡ್ತಿರ್ಲಿಲ್ಲ, ಬಡ್ಡಿ ಕೊಡ್ತಾ ಇರ್ತಾರೆ. ಆದರೂ ನಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋ ದುರಹಂಕಾರ ಅವರ ಫ್ಯಾಮಿಲಿನ ತುಳಿಯೋಕ್ಕೆ ಶುರು ಮಾಡ್ತಾರೆ. ಆಗ ಜನ ಜಾಗೃತರಾಗ್ತಾರೆ. ತುಂಬ ಜನ ಯುವಕರು ಆ ಮಗುವಿನ ಮನೆಗೆ ಆಧಾರ ಸ್ತಂಭ ಆಗ್ತಾರೆ. ಈ ಅತ್ಯಾಚಾರಿಯ ತಂದೆ ಅವರನ್ನ ಪತನ ಮಾಡುವುದಕ್ಕೆ ಅಡ್ಡ ನಿಂತ್ಕೋತಾರೆ. ಈ ಕೇಸ್ ಸೀರಿಯಸ್ ಆಗ್ತಾ ಹೋಗುತ್ತೆ. ಜನಮನದಲ್ಲೇ ಆಡಲು ಶುರುವಾಗುತ್ತೆ. ಪೇಶ್ವೆ ಹತ್ರ ಹೋಗ್ಬಿಟ್ಟು, ಅವನು ಹೇಳ್ತಾನೆ, ಸಿರಿವಂತ, ಇದು ನಮ್ಮ ಮಗನಿಂದ ಆಗಿದೆ, ಇದಕ್ಕೆ ನೀವೇ ಕಾಪಾಡಬೇಕು ಅಂತ ಹೇಳ್ಬಿಡ್ತಾನೆ. ಪೇಶ್ವೆ, ನಾನೇನು ಮಾಡೋಕ್ಕಾಗಲ್ಲಪ್ಪ, ನಮ್ಮ ನ್ಯಾಯಮೂರ್ತಿ ರಾಮಶಾಸ್ತ್ರಿ ಇದ್ದಾರೆ, ಛತ್ರಪತಿ ಶಿವಾಜಿ ಮಹಾರಾಜರ ಕಾಲದಲ್ಲೂ ಇಂಥ ನ್ಯಾಯಮೂರ್ತಿ ಇರಲಿಲ್ಲ, ನಮ್ಮ ದೇಶದ ಅದೃಷ್ಟ ಈತ ಇವತ್ತು ವಿಶ್ವ ಮಾನ್ಯ ಆಗಿದ್ದಾರೆ. ಆತ ತನ್ನ ಮಾತನ್ನೇ ತಾನು ಕೇಳುವುದಿಲ್ಲ, ಆತನ ಶಿಕ್ಷೆಯಿಂದ ನನಗೂ ನಿನ್ನನ್ನು ತಪ್ಪಿಸೋಕ್ಕಾಗೋದಿಲ್ಲ, ನೀ ಏನು ಮಾಡ್ತೀಯೋ ಗೊತ್ತಿಲ್ಲ, ನಾನು ಪ್ರಯತ್ನ ಅಂತೂ ಪಡ್ತೀನಪ್ಪ, ನನಗೆ ನೀನು ಬೇಕಾಗಿದೀಯಾ ಅಂದುಬಿಡ್ತಾರೆ. ಆಗ ರಾಮಶಾಸ್ತ್ರಿಗಳನ್ನ ಒಲಿಸ್ಕೊಳ್ಳೋಕ್ಕೆ ಅನೇಕ ಪ್ರಯತ್ನಗಳಾಗತ್ತೆ, ಆಗೋದಿಲ್ಲ. ಆವತ್ತಿನ ತೀರ್ಮಾನದ ಸಮಯ ಬರುತ್ತೆ. ರಾಮಶಾಸ್ತ್ರಿಗಳು ಕೋರ್ಟಿಗೆ ಬಂದರೆ ಪಿನ್ ಡ್ರಾಪ್ ಸೈಲೆಂಟ್ ಆಗಿರುತ್ತೆ, ಎಲ್ಲರೂ ಎದ್ದು ನಿಂತ್ಕೋತಾರೆ. ನಗುಮುಖದಿಂದ ಬಂದ ಕೂತ ರಾಮಶಾಸ್ತ್ರಿ ಈ ಕೇಸಿನ ಕಾರ್ಯಾಚರಣೆ ಶುರುವಾಗುತ್ತೆ. ಒಂದು ಸಲ ಅತ್ಯಾಚಾರಕ್ಕೊಳಗಾದ ಹನ್ನೆರಡು ವರ್ಷ ಮಗುವಿನ ತಾಯಿಯ ಮುಖ ನೋಡ್ತಾರೆ. ತುಂಬ ನೊಂದು ಬೆಂದು ಹೋಗಿರುತ್ತೆ. ತಾಯಿ ಹಿಂದೆ ಅನೇಕ ಜನ ಹೋರಾಟಗಾರರು ನಿಂತಿರ್ತಾರೆ. ಅವರೆಲ್ಲ ನಕಲಿ ಹೋರಾಟಗಾರರು ಅಂತ ಈ ಹಣವಂತ ಬಿಂಬಿಸಿರ್ತಾನೆ. ಈ ಹಣವಂತನ ವಿರೋಧಿಗಳು ಅವರಿಗೆಲ್ಲ ಹಣ ಕೊಟ್ಟು ಆ ಎಮ್ಮನಿಗೆ ಮಹಲ್ ಕಟ್ಟಿಕೊಟ್ಟಿರ್ತಾರೆ, ಅವ್ರನ್ನ ಎತ್ತಿ ಕಟ್ಟಿರ್ತಾರೆ ಅನ್ನೋ ಕತೆ ಕಟ್ಟಿರ್ತಾರೆ. ರಾಮಶಾಸ್ತ್ರಿಗಳ ಭಯಕ್ಕೆ ಅತ್ಯಾಚಾರ ಮಾಡಿದ ಮದುವೆಯಾದ ತನ್ನ ಮಗನನ್ನ ಉತ್ತರ ಭಾರತಕ್ಕೆ ಕಳಿಸ್ಬಿಟ್ಟಿರ್ತಾನೆ ಅವನು. ಹೇಗಿದೆ ನೋಡಿ ಸಿಚುಯೇಷನ್. ರಾಮಶಾಸ್ತ್ರಿಗಳ ಗಂಭೀರದಿಂದ ಎಲ್ಲ ಕೇಳಿಸ್ಕೊತಾ ಇರ್ತಾರೆ. ಇನ್ನೊಂದು ಕಡೆ ಹುಡುಗನ ತಾಯಿ ನಿಂತಿರ್ತಾರೆ, ಅತ್ಯಾಚಾರ ಮಾಡಿದ ಹುಡುಗನ ತಾಯಿ. ಎಲ್ಲರ ಮುಖ ನೋಡಿ ಗಮನಿಸಿದ ಆ ಜಗತ್ತಿನ ಸರ್ವಶ್ರೇಷ್ಠ ನ್ಯಾಯಮೂರ್ತಿ ಎನಿಸಿಕೊಂಡ ರಾಮಶಾಸ್ತ್ರಿಗಳು, ನೆಟ್ಟಲ್ಲಿ ಅವರು ರಾಮಶಾಸ್ತ್ರಿ ಅಂತಾನೆ ಒಂದು ಪಿಕ್ಚರ್ ಇದೆ ನೋಡಿ, ಅದರಲ್ಲಿ ಈ ಘಟನೆ ಬರೋದಿಲ್ಲ, ಇನ್ನೂ ಅನೇಕ ರಸಪೂರಿ ಘಟನೆಗಳು ಅದರಲ್ಲಿದೆ. ತುಂಬಾ ಚೆನ್ನಾಗಿದೆ. ಆ ಜಡ್ಜ್ ಹೇಗೆ ಬಿಹೇವ್ ಮಾಡ್ತಿದ್ರು ಅನ್ನೋದೇ ಒಂದು ಚಿತ್ರ ಮಾಡಿದ್ದಾರೆ. ಆತನ ಜೀವನದಲ್ಲಿ ನಡೆದ ಘಟನೆ ಇದು.
ಕಡೆಗೆ ತೀರ್ಪು ಕೊಡುವ ಸಮಯ ಬರುತ್ತೆ. ರಾಮಶಾಸ್ತ್ರಿಗಳು ಹೇಳ್ತಾರೆ, ಈ ಹುಡುಗನಿಗೆ ನಾನು ಕ್ರೂರ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ಅಮಲುಗೊಳಿಸಿ ಅದರ ನಂತರ ಮರಣದಂಡನೆಯನ್ನು ವಿಧಿಸುತ್ತೇನೆ. ಶಿಕ್ಷೆ ಅಂದ್ರೆ ಶಿಕ್ಷೆ ಅನ್ನೋದು ಶಿಕ್ಷಣ ಅಂತ, ಅಂದ್ರೆ ಸುಧಾರಿಸುವುದು, ಕೈದಿಯನ್ನ ಸುಧಾರಿಸುವುದನ್ನು ಶಿಕ್ಷೆ ಅಂತಾರೆ. ದಂಡನೆ ಅಂದ್ರೆ ಅವನ್ನ ಸುಧಾರಿಸಕ್ಕಾಗಲ್ಲ, ಅವನ್ನ ಮುಗಿಸುವುದು ಅಂತ ಅರ್ಥ. ಅದಾದ ನಂತರ ಮರಣದಂಡನೆ ಅವನಿಗೆ ಅಂತ ಡಿಕ್ಲೇರ್ ಮಾಡ್ತಾರೆ. ಈ ಸಿರಿವಂತನಿಗೆ ತಡ್ಕೊಳಕ್ಕಾಗೋದಿಲ್ಲ. ಆದರೂ ಅವರು ಕೊನೆಯಲ್ಲಿ ಆದರೂ ಅಂತ ಒಂದು ಮಾತು ಸೇರಿಸ್ತಾರೆ. ಅವನಿಗೆ ಪೇಶ್ವೆ ಪ್ರೆಷರ್ ಎಲ್ಲ ಬಂದಿರುತ್ತೆ. ಆದರೆ ಆ ಮಹಾನ್ ಮೇರು ನ್ಯಾಯಮೂರ್ತಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಆದರೂ ಈ ಕೇಸನ್ನ ತೀರ್ಮಾನ ಕೊಡುವ ಅಧಿಕಾರ ಅರ್ಹತೆ ಎನಗಿಲ್ಲ, ನನಗಿಲ್ಲ ಅಂತ ಹೇಳ್ತಾರೆ. ನಾನಷ್ಟು ಯೋಗ್ಯ ಅಲ್ಲ. ಈ ಶಿಕ್ಷೆಯನ್ನ ಯಾರಾದರೂ ಈತನಿಗೆ ಜಾರಿಗೊಳಿಸುವುದೇ ಆದರೆ ಈ ಜಗತ್ತಿನಲ್ಲಿ ಅದಕ್ಕೆ ಒಬ್ಬರೇ ಒಬ್ಬರು ಅರ್ಹರು ಅಂತ ಹೇಳ್ತಾನೆ. ಎಷ್ಟು ಚೆನ್ನಾಗಿ ಗಂಭೀರವಾದ ಮಾತು, ಮೈ ರೋಮಾಂಚನ ಆಗ್ತದೆ ಹೇಳ್ತಾ ಇದ್ರೆ ನನಗೆ. ಆ ಹನ್ನೆರಡು ವರ್ಷ ಬಾಲಕಿಯ ತಾಯಿ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿದ ತಾಯಿ ಈ ಅತ್ಯಾಚಾರದ ವಿರುದ್ಧ ಶಿಕ್ಷೆ ಅಮಲುಗೊಳಿಸುವ ಅರ್ಹಳು. ಆಕೆ ಏನೇ ಶಿಕ್ಷೆ ಆಗಲಿ, ಜಗತ್ತಿನ ಅತ್ಯಂತ ಕ್ರೌರ್ಯ ಶಿಕ್ಷೆ ಆಗಲಿ, ಆಕೆ ಹೇಳಿದ್ದೇ ಅಮಲುಗೊಳಿಸಲಾಗತ್ತೆ ಅಂತಾರೆ. ಇನ್ನು ಕೋರ್ಟ್ ಎಲ್ಲ ಆಕೆ ಕಡೆ ತಿರುಗತ್ತೆ. ಆಕೆನೇ ಜಡ್ಜ್ ಇವಾಗ. ಆಕೆ ಹೇಳಿದ್ದು ನಡೆಯುತ್ತೆ ಇವಾಗ. ಎಂಥ ದೊಡ್ಡ ಸಿಚುಯೇಷನ್, ಗಾಬರಿಗೊಳಿಸುವ ಸಿಚುಯೇಷನ್. ಎಲ್ಲರೂ ಅನ್ಕೋತಾರೆ ಇನ್ನು ಮುಗೀತು, ಇನ್ನು ಆಕೆದೇ ಜೀವನ, ಆಕೆ ಒಳ್ಳೆ ಕ್ರೂರವಾದ ಶಿಕ್ಷೆ, ಇಲಿಗಳಿಂದ ಮೈಯನ್ನು ಕಚ್ಚಿಸುವ ಶಿಕ್ಷೆ, ದೇಹವನ್ನೆಲ್ಲ ಕೊರೆದು ಕೊರೆದು ಉಪ್ಪು ಹಾಕುವ ಶಿಕ್ಷೆ, ಸುಣ್ಣದಲ್ಲಿ ಬೇಯಿಸುವ ಶಿಕ್ಷೆ, ಏನ್ ಬೇಕಾದ್ರೂ ಹಾಕ್ಬೋದು ಅಮ್ಮ. ಎಲ್ಲರೂ ಆಕೆ ಮುಖ ನೋಡ್ತಾ ಇದ್ದಾರೆ. ಆಕೆ ಕಣ್ತುಂಬ ನೀರು ಬಂದಿರುತ್ತೆ. ಒಂದು ಕಡೆ ಮಗಳನ್ನ ಕಳೆದುಕೊಳ್ಳುವ ದುಃಖ, ಇನ್ನೊಂದು ಕಡೆ ವೈರಿ ಎದುರುಗಡೆ ಇದ್ರೂ ಏನೂ ಮಾಡೋಕ್ಕಾಗ್ತದೆ ಇರೋ ದುಃಖ, ಇನ್ನೊಂದು ಕಡೆ ಇಂಥ ಮಹಾ ಮೇರು ನ್ಯಾಯವಾದಿ ಕೊಟ್ಟ ಅಧಿಕಾರದ ಮೇಲೆ ಗೌರವ, ಮೈ ರೋಮಾಂಚನವಾಗುತ್ತೆ.
ಆಕೆ ಹಾಗೆ ಸಭೆನೆಲ್ಲ ನೋಡುವಾಗ ಅತ್ಯಾಚಾರ ಮಾಡಿರೋ ಹುಡುಗನ ತಾಯಿಯ ಮುಖ ನೋಡ್ತಾಳೆ. ಆಕೆ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ, ನೋಡೋಕ್ಕಾಗದೆ. ಆಕೆ ಈಕೆಯಲ್ಲಿರೋ ಮಾತೃತ್ವ ಮಹಂತೋ ರುಂಡಂತೋ ಅಂತ ಜಾಗೃತ ಆಗ್ಬಿಡುತ್ತೆ. ತಾನು ಆ ಎದುರುಗಡೆ ಇರೋ ತಾಯಿಯ ಭಾವನೆಗಳನ್ನ, ದುಃಖವನ್ನ ಸ್ವೀಕರಿಸ್ಬಿಡ್ತಾಳೆ. ಆಕೆ ಹೇಳ್ತಾಳೆ, ನಾನು ಕಳ್ಕೊಂಡಿರೋ ನನ್ನ ಮಗು ಮರಳಿ ಬರಲಾರದು, ಇನ್ನೊಂದು ಮಗು ಈ ಶಿಕ್ಷೆಗೊಳಗಾಗಬಾರದು, ಇನ್ನೊಂದು ಮಗುವಿನ ತಾಯಿ ನನ್ನ ದುಃಖ ಅನುಭವಿಸಬಾರದು, ಆದರೆ ಇನ್ನೊಂದು ಹುಡುಗನ ತಾಯಿ ಕೂಡ ಈ ದುಃಖ ಅನುಭವಿಸಬಾರದು. ನಾನಂತೂ ಇದಕ್ಕಿಂತ ದೊಡ್ಡ ಶಿಕ್ಷೆ ನನಗೆ ಯಾವುದೂ ಕಾಣ್ತಿಲ್ಲ. ನಾನಂತೂ ಭಗವಂತನಿಗೆ ಇದನ್ನು ಬಿಡ್ತಾ ಇದ್ದೀನಿ, ನಾನು ನಿರ್ಧಾರ ಮಾಡೋದಿಲ್ಲ. ಆ ತಾಯಿಯ ನೋವು ನನಗೆ ಕೊಡೋದು ಇಷ್ಟಪಡ್ತಾ ಇಲ್ಲ. ಈ ಜಗತ್ತಿನಲ್ಲಿ ಯಾರಾದರೂ ಆ ಮಗುವಿಗೆ ಶಿಕ್ಷೆ ಹಾಕೋದೇ ಆದರೆ ಅವ್ರ ತಾಯಿನೇ ಹಾಕಬೇಕು ಅಂದ್ಬಿಡ್ತಾಳೆ. ಆವಾಗ ಪೂರಾ ಸಭೆ ಆಕೆ ಕಡೆ ತಿರುಗತ್ತೆ, ಆಕೆ ಅಳ್ತಾನೆ ಇರ್ತಾಳೆ. ಅವಾಗ ಸಭೆ ಅನ್ಕೊಳತ್ತೆ, ಇನ್ನು ಈಕೆಗೆ ಚಾನ್ಸ್ ಸಿಕ್ತು ಮಗನನ್ನ ಉಳಿಸುವುದಕ್ಕೆ. ತಾನು ಉಳಿಸ್ಕೊಂಡ್ಬಿಟ್ಲು ಮಗುನ ಅಳುವಿನಿಂದ. ಆಕೆಗೆ ಅಷ್ಟೊತ್ತಿಗಾಗಲೇ ಈಕೆಯ ಗರ್ಭದ ನೋವು ಆಕೆಗೆ ಟ್ರಾನ್ಸ್ಫರ್ ಆಗೋಗಿರುತ್ತೆ. ಆಕೆಯ ಮನಸ್ಸಿನ ನೋವು ಈಕೆಗೆ ಹೆಂಗಾಗಿರುತ್ತೋ, ಈಕೆ ಮಾತುಗಳಿಗೆ ಸಂಪೂರ್ಣ ಸರೆಂಡರ್ ಆಗ್ಬಿಟ್ಟಿರ್ತಾಳೆ ಆ ತಾಯಿ. ಆಗ ನಡೆಯೋದೇ ಮಿರಾಕಲ್, ರಾಮಶಾಸ್ತ್ರಿಗಳ ಮಿರಾಕಲ್. ಆಕೆ ಹೇಳ್ತಾರೆ, ಈ ಜಗತ್ತಿನಲ್ಲಿ ಯಾವ ತಾಯಿಯೂ ಅನುಭವಿಸದ ಶಿಕ್ಷೆ ನನಗೆ ಕೊಟ್ಟಿದ್ದಾನವನು. ಆತನಿಗೆ ಕರುಣೆನೂ ಇರಬಾರ್ದು. ಪಬ್ಲಿಕ್ಕಲ್ಲಿ ಅತಿ ಹೆಚ್ಚು ಕ್ರೌರ್ಯತೆಯಿಂದ ಮರಣದವರೆಗೂ ನಿಲ್ಲದೆ ಚಡಿ ಏಟುಗಳನ್ನು ಹೊಡೆದು ಕೊಲ್ಲಬೇಕು ಅಂತ ಸ್ವಂತ ತಾಯಿ ಶಿಕ್ಷೆ ಹಾಕ್ಬಿಡ್ತಾರೆ ಅವನಿಗೆ. ಎಂತ ಈ ಸೀನು, ಹಿಸ್ಟಾರಿಕ್ ಸೀನ್ ಇದು.
ಅಷ್ಟೊತ್ತಿಗಾಗಲೇ ಇವರು ಪಿತೂರಿ ನಡೆಸಿರ್ತಾರೆ. ಯಾರ್ಯಾರು ಈ ಮಗುವಿನ ತಾಯಿಗೆ ಸಪೋರ್ಟ್ ಆಗಿ ನಿಂತಿರ್ತಾರೋ ಅವ್ರನ್ನೆಲ್ಲ ಕೆಟ್ಟ ಹೋರಾಟಗಾರರು, ಹಣಕ್ಕೆ ಬಲಿಯಾದವರು ಅಂತ. ಅದಕ್ಕೆ ಆಯಮ್ಮನೆ ಒಂದು ಹೇಳ್ತಾರೆ, ಪಕ್ಕದ ಪುರಂದರಗಡದಲ್ಲಿ ಭೂಕಂಪವಾದಾಗ ಮಹಾರಾಷ್ಟ್ರವೆಲ್ಲ ಬಳುವಳಿ ಕೊಟ್ಟು ಅದನ್ನ ಪುನರ್ಜನ್ಮ ತಾಳುವ ಹಾಗೆ ಮಾಡಿದ್ರು. ಆ ನಗರವನ್ನ ಮತ್ತೆ ಪುನರ್ ನಿರ್ಮಾಣ ಮಾಡಿದ್ರು. ಹಾಗೆ ಆಕೆಯ ಮಗುವಿನ ಮೇಲೆ, ಬಡವರಾಗಿ ರೈತರಾಗಿದ್ದವರ ಮಗುವಿನ ಮೇಲೆ ಅತ್ಯಾಚಾರವಾದಾಗ ಆಕೆಯ ದುಃಖ ತುಂಬಲು ಮಹಾರಾಷ್ಟ್ರದ ಅನೇಕ ಜನ ಬಂದು ಆಕೆಗೆ ಮನೆ ಕಟ್ಟಿಸ್ಕೊಟ್ರು. ಆಕೆಯನ್ನ ನಗುಮುಖ ನೋಡಲು ಪ್ರಯತ್ನ ಪಟ್ಟರು, ಆಗ್ಲಿಲ್ಲ. ಅಂಥದ್ದ ಅಂಥದ್ದನ್ನ ದಿಕ್ಕು ತಪ್ಪಿಸಿ ಹಣಕ್ಕೆ ಬಲಿಯಾದ ಮುದ್ರೆ ಹಾಕಿದ್ರಲ್ಲ, ಅವ್ರಿಗೂ ಶಿಕ್ಷೆ ಆಗ್ಬೇಕು. ಯಾರ್ಯಾರು ನನ್ನ ಪತಿಯ ಹಣಕ್ಕೆ ಶಾಮೀಲಾಗಿ ನನ್ನ ಮಗನ ಪರ ನಿಂತು ಆ ಹೋರಾಟಗಾರರ ಮಾನ ಕಳೆಯಲು ಪ್ರಯತ್ನ ಪಟ್ಟರು, ಅನೇಕ ಹೋರಾಟಗಾರರ ಪ್ರಾಣ ತೆಗೆದರು, ಅವರೆಲ್ಲರಿಗೂ ರಾಮಶಾಸ್ತ್ರಿಗಳೇ ಶಿಕ್ಷೆ ಹಾಕಬೇಕು ಅಂದರು. ಎಂಥ ಶ್ರೇಷ್ಠವಾದ ಕಥೆ ಇದು, ಹಿಸ್ಟಾರಿಕ್ ಕತೆ. ಇನ್ನು ಮುಂದೆ ಇಂತಹ ಅನೇಕ ಕತೆಗಳನ್ನು ಹೇಳ್ತಾ ಹೋಗ್ತೀನಿ. ನನ್ನ ಮಾತಿನಿಂದ ಯಾರಿಗಾದರೂ ನೋವಾಗಿದ್ರೆ ಕ್ಷಮಿಸಿ. ಧನ್ಯವಾದ. Ahoratra.